ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯವರ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಗುರುಬಲ ಇದೆ. ಈ ರಾಶಿಯವರು 9ನೇ ಮನೆಯಲ್ಲಿ ಗುರು ಇರೋದ್ರಿಂದ ಕೆಲವೊಂದು ಶುಭ ಕಾರ್ಯಗಳಿಗೆ ತುಂಬ ಉತ್ತಮವಾದಂಥ ಸಮಯ. ಹೊಸ ವ್ಯಾಪಾರ ವ್ಯವಹಾರಾದಿಗಳನ್ನು ಮಾಡಲಿಕ್ಕೆ ಅಥವಾ ಹೊಸ ಅಂಗಡಿಗಳು, ಹೋಟೆಲ್ಗಳು ಇನ್ನಿತರೆ ಮುಂತಾದವುಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅತ್ಯಂತ ಶುಭವಾದಂಥ ಸಮಯ ಆಗಿರೋದ್ರಿಂದ ಈ ರಾಶಿಯವರು ಈ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಈ ರಾಶಿಯವರಿಗೆ ಬುಧವಾರ, ಶುಕ್ರವಾರ ತುಂಬ ಶುಭಪ್ರದವಾಗಿ ಇರ್ತತೆ. ಭಾನುವಾರವೂ ಸಹ ಅತ್ಯಂತ ಶುಭಪ್ರದವಾಗಿರ್ತತೆ. ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಲಾಭವನ್ನು ಪಡ್ಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರುತ್ತೆ. ಇನ್ನು ಈ ರಾಶಿಯವರಿಗೆ ವಿಶೇಷವಾಗಿ ಒಂದು ಸಲಹೆಯನ್ನು ತಿಳಿಸ್ತಕ್ಕಂಥದ್ದು ಹೇಳು ಅಂತಂದರೆ, ಈ ರಾಶಿಯವರಿಗೆ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡಲಿಕ್ಕೆ ಉತ್ತಮವಾದಂಥ ಸಮಯ ಅಲ್ಲ. ಯಾಕೆಂತಂದರೆ ಸಪ್ತಮದಲ್ಲಿ ರಾಹು ಇರೋದ್ರಿಂದ, ನಿಮ್ಮ ಜನ್ಮ ರಾಶಿಯಲ್ಲೇ ಕೇತು ಭಗವಾನರು ಸ್ಥಿತರಾಗಿರೋದ್ರಿಂದ, ಸರ್ಪದೋಷದ ಪ್ರಭಾವ ಇರೋದ್ರಿಂದ ನಿಮ್ಮ ಎದುರಾಳಿ ಅಥವಾ ಪಾರ್ಟ್ನರ್ ಅವರೇ ಬಲಿಷ್ಠರಾಗಿ ಇರ್ತಾರೆ ಮುಂದೆ. ಅದರಿಂದ ನೀವು ತೊಂದರೆ, ಸಂಕಷ್ಟ, ನಷ್ಟ, ಕಷ್ಟಗಳಿಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರೋದ್ರಿಂದ ನೀವು ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡಬಾರ್ದು. ಅಥವಾ ಎಲ್ಲಿಯಾದರೂ ದೂರ ದೇಶ ಹೋಗ್ತಕ್ಕಂಥದ್ದು ಅಥವಾ ಹೊರದೇಶ ಹೋಗ್ತಕ್ಕಂಥದ್ದು ಅಥವಾ ಹೊರಗಡೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ನಿಮಗೆ ಸರ್ಪದೋಷದ ಪ್ರಭಾವ ಇರೋದ್ರಿಂದ ಸಾಧ್ಯವಾದವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಶ್ರದ್ಧಾಭಕ್ತಿಯಿಂದ, ನಂಬಿಕೆಯಿಂದ ನೀವು ಈ ಪೂಜೆಯನ್ನು ಮಾಡಿಸಿದರೆ ಈ ಸರ್ಪದೋಷದ ನೆಗೆಟಿವ್ ನಿಮಗೆ ಕಡಿಮೆ ಆಗಿ ಶುಭ ಫಲಗಳು ಸಿಗುತ್ತೆ. ಇನ್ನು ಸಾಧ್ಯ ಆಗದೇ ಇರ್ತಕ್ಕಂಥವರು ಮನೆ ಕಡೆ ಹತ್ತಿರದಲ್ಲಿ ನಿಮ್ಮ ನಾಗನ ಸಾನ್ನಿಧ್ಯಗಳಿರುವ ಕಡೆ ಮಂಗಳವಾರ ಅಥವಾ ಪಂಚಮಿ ತಿಥಿ ಅಥವಾ ಷಷ್ಠಿ ತಿಥಿ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಂದು ಅಥವಾ ಆಶ್ಲೇಷ ನಕ್ಷತ್ರದ ದಿವಸದಂದು ಸಂಬಂಧಪಟ್ಟ ಅರ್ಚಕರಿಂದ ಅಥವಾ ತಾವೇ ಆಗಲಿ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಪಂಚಾಮೃತದ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳನೀರಿನ ಅಭಿಷೇಕವನ್ನು ಮಾಡಿಸಿ ಶ್ರದ್ಧಾ ಭಕ್ತಿಯಿಂದ 9 ಸುತ್ತು ಪ್ರದಕ್ಷಿಣೆ ಹಾಕಿ ಆ ನಾಗದೇವರಿಗೆ ನಮಸ್ಕರಿಸಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಈ ರಾಶಿಯವರು ಅತಿ ಹೆಚ್ಚಿನ ಗಮನ ಹರಿಸ್ಬೇಕಾಗಿರೋದು ಅಂತಂದರೆ ಆರೋಗ್ಯದ ಬಗ್ಗೆ. ನಿಗೂಢವಾದಂಥ ಕಾಯಿಲೆಗಳು ಕಾಣುವ ಸಾಧ್ಯತೆಗಳಿರ್ತದೆ. ವೈದ್ಯರಲ್ಲಿ ಹೋದಾಗಲೂ ಸಹ ನಿಮ್ಮ ರೋಗಗಳ ಬಗ್ಗೆ ಐಡೆಂಟಿಫೈ ಆಗದಲೇ ಇರಲಿಕ್ಕೂ ಸಾಧ್ಯತೆ ಆಗ್ಬೋದು. ಅದರಿಂದ ವಿಶೇಷವಾಗಿ ಶನಿ ಭಗವಾನರು ರೋಗಸ್ಥಾನವಾದಂಥ 6ನೇ ಮನೆಯಲ್ಲಿ ಇದ್ದು ಅಷ್ಟಮ ಸ್ಥಾನವನ್ನು, ಅಂದರೆ 8ನೇ ಮನೆ ಆಯುಷು ಮನೆ ಅಂತ ಹೇಳಿ ಕರಿತೇವೆ. ಈ ಮನೆಯನ್ನು ನೋಡೋದ್ರಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಆಯುಷ್ಯಕ್ಕೆ ಕಂಟಕ ಬರುವ ಸಾಧ್ಯತೆಗಳಿರೋದ್ರಿಂದ ಆರೋಗ್ಯದ ಬಗ್ಗೆ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ. ಅಲ್ಲಿ ಇಲ್ಲಿ ತಿಂಡಿ ತಿನ್ನಲಿಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಬಿಸಿಯಾದಂಥ ತಿಂಡಿ ಪದಾರ್ಥಗಳನ್ನು ತೆಗೆದುಕೊತಕ್ಕಂಥದ್ದು, ಸ್ವಚ್ಛವಾದ ತಿಂಡಿ ಪದಾರ್ಥಗಳನ್ನು ತೆಗೆದುಕೊಂಬುದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಅವಶ್ಯಕತೆ ಇದ್ದಲ್ಲಿ ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳುಬತ್ತಿ ದೀಪ ಹಚ್ಚೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ಕನ್ಯಾ ರಾಶಿಯವರಿಗೆ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರವನ್ನು ನೋಡೋದಾದರೆ ವಿವಾಹಾದಿ ಶುಭ ಕಾರ್ಯಗಳಿಗೆ ಗುರುಬಲ ಇದ್ದರೂ ಸಹ ಅಡ್ಡಿ ಆತಂಕಗಳು ಬರ್ತದೆ, ಅಥವಾ ಮದುವೆ ಮಾತುಕತೆಯಾಗಿ ನಿಂತು ಹೋಗುವ ಸಾಧ್ಯತೆಗಳಿರ್ತತೆ, ಅಥವಾ ಅವ್ರಿಗಿಷ್ಟ ಆದರೆ ನಿಮಗಿಷ್ಟ ಆಗಲ್ಲ, ನಿಮಗಿಷ್ಟ ಆದರೆ ಅವ್ರಿಗೆ ಇಷ್ಟ ಆಗದೇ ಇರೋ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಆದ್ದರಿಂದ ಈ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಪೂರ್ಣ ಪ್ರಮಾಣದ ಎಚ್ಚರಿಕೆಯನ್ನು ವಹಿಸಿ, ಇಲ್ಲ ಅಂತಂದರೆ ಸರ್ಪದೋಷದ ಪರಿಹಾರವನ್ನು ಮಾಡಿಕೊಂಡು ಈ ವಿವಾಹ ಕಾರ್ಯಕ್ಕೆ ಶುಭ ದಿನ, ಶುಭ ಮುಹೂರ್ತ, ಒಳ್ಳೆಯ ಉತ್ತಮವಾದಂಥ ಸಾಲವಳಿಯನ್ನು ನೋಡಿಕೊಂಡು ಮದುವೆ ಮಾಡೋದು ಭಾಳ ಉತ್ತಮ. ಗಡಿಬಿಡಿಯ ನಿರ್ಧಾರ ಅಥವಾ ಬೇಗ ಮದುವೆ ಮಾಡಬೇಕು ಅಂತಕ್ಕಂಥ ನಿರ್ಧಾರದಲ್ಲಿ ಮದುವೆ ಮಾಡಿದರೆ ಅದರಿಂದ ಸಮಸ್ಯೆ ಉಂಟಾದರೆ ಎರಡು ಕುಟುಂಬಗಳಿಗೂ ನಷ್ಟ, ಕಷ್ಟ, ನೋವು, ದುಃಖ ತಪ್ಪೋದಿಲ್ಲ. ಸರ್ಪದೋಷದ ಪ್ರಭಾವದಿಂದ ಸಮಸ್ಯೆಯನ್ನು ಅನುಭವಿಸೋದು ಅಷ್ಟೊಂದು ಉತ್ತಮ ಅಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.